ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ವೇಜ್ ಪಲಾವ್ ಮಾಡ್ತಾ ಇದ್ದೀವಿ. ಸೊ ಮೊದಲೇದಾಗಿ ನಾವು ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾವು ನಾಲ್ಕು ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೀವಿ, ಅಂದರೆ ಒಂದೂವರೆ ಪಾವಷ್ಟು ಅಕ್ಕಿಯಲ್ಲಿ ಮಾಡ್ತಾ ಇರೋದು. ಸೊ ಇಲ್ಲಿ ನಾನು ಎಲ್ಲ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ, ಬೇ ಲೀಫ್ ಮತ್ತು ಕಸ್ತೂರಿ ಮೇಥಿ, ಸ್ಟಾರ್. ಈಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಸೊ ಈರುಳ್ಳಿ ಬೇಗ ಬ್ರೌನ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕಿದ್ರೆ ಅದು ಸ್ವಲ್ಪ ಬೇಗ ಬ್ರೌನ್ ಆಗುತ್ತೆ. ಈಗ ಬ್ರೌನ್ ಆಗಿದೆ. ಈಗ ನಿಮ್ಗೆ ಇಷ್ಟ ಇರೋ ವೆಜಿಟೇಬಲ್ಸ್ನ ಹಾಕ್ಕೊಳ್ಳಿ. ಸೊ ವೆಜಿಟೇಬಲ್ಸ್ ಬೇಯೋವರೆಗೂ ನಾವು ಸ್ವಲ್ಪ ಇದಕ್ಕೆ ಪಲಾವ್ಗೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ ಹಾಗೂ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ರುಬ್ಕೊಳ್ತಾ ಇದ್ದೀನಿ. ಇದು ರುಬ್ಕೊಂಡಿದ ನಂತರ ನಾನು ಇದಕ್ಕೇ ಸ್ವಲ್ಪ ಮೊಸರು, ಚಿಲ್ಲಿ ಪೌಡರ್, ಟರ್ಮರಿಕ್ ಮತ್ತು ಸ್ವಲ್ಪ ಗರಂ ಮಸಾಲ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಮತ್ತೆ ಅಂದರೆ ರುಬ್ಕೊಳ್ಳೋದಂದರೆ ಜಸ್ಟ್ ಒಂದು ರೌಂಡ್ ಹೋಗಲಿ ಅಂತ ಅಷ್ಟೇ. ಒಂದು ಇವಾಗ ನೋಡಿ, ಮೊಸರುಗೆನೆ ನಾನು ಇದಕ್ಕೇ ಟರ್ಮರಿಕ್, ಚಿಲ್ಲಿ ಪೌಡರ್ ಹಾಗೂ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನಮ್ಮ ತರಕಾರಿನೂ ಸುಮಾರಾಗಿ ಸ್ವಲ್ಪ ಬೆಂದಿದೆ. ಈಗ ನಾವು ರುಬ್ಕೊಂಡಿರೋ ಮಸಾಲಾನ ಇದಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಮಸಾಲೆ ಎಲ್ಲ, ತರಕಾರಿ ಎಲ್ಲ ಮಸಾಲೆನ ಅಬ್ಸರ್ವ್ ಮಾಡಲಿ. ಇಲ್ಲಿ ನೋಡಿ, ನಾನು ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಸೊ ಇಲ್ಲಿ ಮಸಾಲೆ ಸ್ವಲ್ಪ ಕುದೀತಾ ಇದೆ. ಈಗ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಹಾಕಿ ಒಂಚೂರು ಕುದಿ ಬಂದಮೇಲೆ ನೀರು ಹಾಕ್ಕೊಳ್ಳಿ. ನೀರು ನೀವು ಎರಡು ಥರ ಮಾಡಿ ಹಾಕ್ಬೋದು. ಒಂದು, ನೀರನ್ನ ನೀವು ಮೊದಲೇ ಬಿಸಿ ಮಾಡಿಬಿಟ್ಟು ನೀರನ್ನ ಹಾಕ್ಬೋದು. ಇನ್ನೊಂದು, ನೀವು ತಣ್ಣೀರೇ ಹಾಕಿದ್ರೆ ಅದು ಕುದಿ ಬರೋವರೆಗೂ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ನೀವು ಅಕಸ್ಮಾತ್ ಮೊದಲೇ ಬಿಸಿ ಮಾಡಿ ಹಾಕಿದ್ರೆ ಸ್ವಲ್ಪ ಕುದಿಯೋದು ಬೇಗ ಕುದಿಯುತ್ತೆ. ಅರ್ಜೆಂಟ್ ಇರೋರೆಲ್ಲ ಈ ಥರ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದಮೇಲೆ ನಾನು ಈಗ ನೋಡಿ ನೀರು ಕುದೀತಾ ಇದೆ. ಈಗ ಕುಕ್ಕರ್ ವಿಶ್ ಮುಚ್ಚಳನ ಮುಚ್ಚಿಬಿಟ್ಟು, ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ವಿಷಲ್ ತೆಗಿಬೇಕಂತ. ನಾನಿಲ್ಲಿ ಎರಡು ವಿಷಲ್ ಕೂಗಿಸ್ತಾ ಇದ್ದೀನಿ. ಸೊ ನಮ್ಮ ಪಲಾವ್ ರೆಡಿ ಆಗಿದೆ, ಸವಿಯಲು ಸಿದ್ಧ. ನೋಡಿ ಎಷ್ಟು ಈಸಿ ಆಗಿತ್ತಲ್ಲ ರೆಸಿಪಿ. ನಾನು ಆ್ಯಕ್ಚುಲಿ ಎಲ್ಲ ಈಸಿ ಈಸಿ ರೆಸಿಪಿನೇ ಹೇಳಿ ತೋರಿಸ್ತಾ ಇದ್ದೀನಲ್ಲ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. See in the next video.